ದಿನಾಂಕ ಫೆಬ್ರವರಿ ಐದು, ಆರು, ಏಳು ಎರಡ್ ಸಾವಿರದ ಇಪ್ಪತ್ತಾರರಂದು ರಾಯಚೂರು ಜಿಲ್ಲಾ ಉತ್ಸವ ಕೃಷಿ ಮೇಳದಲ್ಲಿ ಪ್ರವರ್ಧನ್ ಸೀಡ್ಸ್ ಕಂಪನಿಯು ಭಾಗವಹಿಸಿ ಆಗಮಿಸಿದ ರೈತರಿಗೆ ಚಿತ್ರ ಬಿಸಿ ಟೂ ಮತ್ತು ರೇವಂತ್ ಬಿಸಿ ಟೂ ಹತ್ತಿ ತಳಿಗಳು ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗೆ ಸೂಕ್ತವಾದ ತಳಿ ಎಂದು ತಿಳಿಸಿಕೊಟ್ಟರು. ಮತ್ತು ರಾಯಚೂರು ಜಿಲ್ಲಾ ಉತ್ಸವದ ಉಸ್ತುವಾರಿಗಳಾದ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್, ಸಣ್ಣ ನೀರಾವರಿ ಮತ್ತು ತಂತ್ರಜ್ಞಾನ ಸಚಿವರು ಶ್ರೀ ಬೋಸರಾಜು ಸಾಹೇಬರು ಮತ್ತು ರಾಯಚೂರಿನ ವಿಧಾನಸಭೆ ಶಾಸಕರು ಶ್ರೀ ಶಿವರಾಜ್ ಪಾಟೀಲ್, ರಾಯಚೂರು ಗ್ರಾಮೀಣ ಶಾಸಕರು ಬಸನಗೌಡ ದದ್ದಲ್ ಮತ್ತು ರಾಯಚೂರು ಜಿಲ್ಲಾಧಿಕಾರಿಗಳು, ಹಲವಾರು ರಾಜಕೀಯ ಗಣ್ಯರು, ಅಧಿಕಾರಿಗಳು, ನಾಗರಾಜ್ ಪಾಟೀಲ್, ಪ್ರವರ್ಧನ್ ಸೀಡ್ಸ್ ಏರಿಯಾ ಮ್ಯಾನೇಜರ್, ರೈತರಾದ ಅಂಬಣ್ಣ ಪಾಟೀಲ್, ಬಸ್ಲಿಂಗಪ್ಪ ಗೌಡ, ಶಿವಜ್ಞಾನಿ ನಾಯಕ್, ವೀರೇಶ್ ನಾಯಕ್, ಚನ್ನಬಸವ ನಾಯಕ್, ರಂಗನಾಥ್ ನಾಯಕ್, ದೊಡ್ಡಬಸಪ್ಪ ಕುರುಬರು, ಹುಸೇನ್ ಬಾಷಾ ಉಪಸ್ಥಿತರಿದ್ದರು. ವರದಿ ಬುಡ್ಡಪ್ಪ ಕರೆಗುಡ್ಡ.